ಮರೆಯಾದರು ಮರೆಯಾದರು ಸರಿ ಸಜ್ಜನ ಮರೆಯಾದರು.
ದಣಿ, ನೀವು ಹೇಳ್ದಾಗೆ ಎಸ್ಟೇಟ್ ಮ್ಯಾಪ್ ರೆಡಿ ಆಗಿದೆ. ಶಾಂತಿವನ ಎಸ್ಟೇಟ್ ಒಟ್ಟು 64 ಎಕರೆ. ಮೊದಲು ಎಂಟ್ರೆನ್ಸಿಗೆ ಸಿಗೋದು ಎಂಟ್ರಿ ಗೇಟು, ಅದೇ ಶಾಂತಿದ್ವಾರ. ಹಾಗೆ ಒಳಗೆ ಬಂದರೆ ಕಟಾರೆ ಬಂಗ್ಲೆ. ಅಲ್ಲಿಂದ ಎಡಕ್ಕೆ ತಿರುಗಿ ಸ್ವಲ್ಪ ದೂರ ಹೋದರೆ ಪಾಳು ಬಿದ್ದಿರೋ ಹಳೇ ರೈಸ್ ಮಿಲ್ಲು. ಅದ್ರ ಪಕ್ಕನೇ ಇರೋದು ದೊಡ್ಡದಾಗಿರೋ ಹಾಲು. ಅಲ್ಲಿಂದ ಇನ್ನೂ ಮುಂದಕ್ಕೆ ಹೋದರೆ ಚೌಡಿಬನ. ಚೌಡಿಬನ ಪಕ್ಕದಲ್ಲಿರೋದೇ ಔಷಧಿ ವನ. ಅದ್ರ ಜೊತೆಲೇ ಇರೋದು ದೇವ್ರ ಕಲ್ಲು. ಇನ್ನೊಂದು ಸ್ವಲ್ಪ ಮುಂದೆ ಹೋದರೆ ಹಳೇ ಕಾಲದ ವಾಟರ್ ಟ್ಯಾಂಕ್, ಅದರ ಹತ್ರನೇ ಹರಿಯೋ ನೀರಿನ ತೊರೆ. ಅದ್ರ ಪಕ್ಕದಲ್ಲಿ ಬರೋದೇ ತೋಟಗಳ ಸಾಲು. ಒಂದಿಷ್ಟು ಅಡಿಕೆ, ಬಾಳೆ, ತೆಂಗು, ಒಂದಷ್ಟು ಹಣ್ಣಿನ ಮರಗಳು. ಕಟಾರ ಬಂಗ್ಲೆಯಿಂದ ಮುಂದಕ್ಕೆ ಹೋದರೆ ಹಿಂದೆ ಎಸ್ಟೇಟಲ್ಲಿ ಕೆಲಸ ಮಾಡೋರಿಗೆ, ಕೆಲಸಗಾರರಿಗೆ ಕಟ್ಟಿಸಿರೋ ಸಾಲು ಮನೆ. ಅದಕ್ಕಿಂತ ಸ್ವಲ್ಪ ದೂರದಲ್ಲಿರೋದೇ ನಾಗರಕಟ್ಟೆ. ಅಲ್ಲಿಂದ ಇನ್ನೂ ಮುಂದಕ್ಕೆ ಹೋದರೆ ಪಾಳು ಬಿದ್ದಿರೋ ಹಳೇ ಗೋಡನ್. ನಾಗರಕಟ್ಟೆಯಿಂದ ಮುಂದಕ್ಕೆ ಹೋದರೆ ದೊಡ್ಡ ಆಲದ ಮರ, ಅದ್ರ ಪಕ್ಕದಲ್ಲಿರೋದು ಹಳೆ ಮನೆ. ಅಲ್ಲಿಂದ ಮುಂದೆ ಬಂದರೆ ಮತ್ತೆ ಬಂದು ಸೇರೋದು ಹರಿಯೋ ತೊರೆ, ತೋಟದ ಸಾಲಿಗೆ.
ಇದರಲ್ಲಿ ಈಗಾಗಲೇ ನಾವು ಹುಡುಕಿರೋದು ಹಳೆ ಮನೆ ಹತ್ರ, ಅದು ಬಿಟ್ಟರೆ ರೈಸ್ ಮಿಲ್ ಅಕ್ಕಪಕ್ಕ, ಅದು ಬಿಟ್ವಿ ಅಂತ ಹೇಳಿದ್ರೆ ತೋಟದ ಹತ್ರ, ಗೋಡನ್ ಹತ್ರ, ಹೀಗೆ ಒಂದಿಷ್ಟು ಕಡೆ ಮಾತ್ರ ನಾವು ಹುಡುಕಿರೋದು. ದಣಿ, ಇಡೀ ಶಾಂತಿವನ ಸ್ಕೆಚ್ಚಿಗೆ ನಮ್ಮ ಕೈಯಲ್ಲಿದೆ. ಈಗ ಹೇಳಿ, ಏನು ಮಾಡೋಣ, ಹೇಗೆ ಹುಡ್ಕೋಣ?
ಶ್ರೀ ಪೂರ್ಣ ಲಾಡ್ಜ್ ಶೃಂಗೇರಿ. ಶೃಂಗೇರಿಯ ಶಾರದಾಂಬ ಸನ್ನಿಧಿಯಿಂದ ಕೇವಲ 100 ಮೀಟರ್ ಅಂತರದಲ್ಲಿ ಸುಸಜ್ಜಿತವಾದ 3 ಮತ್ತು 4 ಬೆಡ್ಗಳಿರುವ ಎಸಿ ಹಾಗೂ ನಾನ್ ಎಸಿ ಕೊಠಡಿಗಳು ದೊರೆಯುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀ ಪೂರ್ಣ ಲಾಡ್ಜ್ ಶೃಂಗೇರಿ.
ಮ್ಯಾಪ್ ಕೈಯಲ್ಲಿದೆ. ಈಗ ಲೆಕ್ಕಾಚಾರ ಸರಿಯಾಗಿ ಸಿಗ್ತಾ ಇದೆ. ಎಲ್ಲಿರ್ಬೋದು ಅದು?
ಯಾರಿಗೂ ಸಿಗಬಾರ್ದು ಅಂತ ಬಚ್ಚಿಟ್ಟಿರೋರು ಯಾವ ಜಾಗದಲ್ಲಿ ಹೂತಿಟ್ಟಿರ್ತಾರೆ? ದನಿ, ನನ್ಗನ್ಸುತ್ತೆ ಅವ್ರು ಅದನ್ನೆಲ್ಲರೂ ಚೌಡಿ ಬಂದಲ್ಲಿ ಹೂತಿಟ್ಟಿದ್ರೆ.
ಯಾಕೆ ಹಂಗೆ ಅನಿಸುತ್ತೆ ನಿಮಗೆ?
ಚೌಡಿ ಬನ ಅಂದ್ರೆ ಜನ ಹತ್ರ ಹೋಗ್ಲಿಕ್ಕೂ ಭಯ ಪಡ್ತಾರೆ. ಅಲ್ಲಿದ್ರೆ ಸುರಕ್ಷಿತ ಅಂತ ಹೇಳಿ ಅಲ್ಲೆಲ್ಲರೂ ಹೂತಿಟ್ಟಿರ್ಬೋದಾ?
ಹಾಗೆ ಮಾಡಿರಲ್ಲ ದಂಡಿ. ನಮ್ಮ ತಂದೆಗೆ ದೇವ್ರ ಮೇಲೆ ಭಯ ಭಕ್ತಿ ಜಾಸ್ತಿ. ನಾನು ಕಂಡಂಗೆ ಅವರು ಚೌಡಿ ಬನದ ಕಡೆ ತಲೆನೂ ಹಾಕ್ತಿರ್ಲಿಲ್ಲ. ಅಲ್ಲಿ ಹೋಗಿ ನೆಲ ಅಗದು ಬಚ್ಚಿಟ್ಟಿದ್ದಾರೆ ಅಂದರೆ ನೋ ಚಾನ್ಸ್, ಸಾಧ್ಯನೇ ಇಲ್ಲ.
ಹಾಗಾದ್ರೆ ಎಲ್ಲಿರ್ಬೋದು ಅದು?
ನಾವು ಮಾಡ್ತಿರೋ ಮಿಸ್ಟೇಕ್ ಏನು ಗೊತ್ತಾ ದಂಡಿ? ನಾವು ಪತ್ತೆದಾರರ ಥರ ಯೋಚನೆ ಮಾಡ್ತಾ ಇದ್ದೀವಿ. ಹೀಗೆ ಹುಡುಕಿದ್ರೆ ಖಂಡಿತ ಸಿಗೋದಿಲ್ಲ. ನಾವು ಕಳ್ಳರ ಥರ ಯೋಚನೆ ಮಾಡಬೇಕು. ನಮ್ಮ ತಂದೆ ಸಾಯೋ ಸ್ವಲ್ಪ ದಿನ ಮುಂಚೆ ಇದನ್ನು ಬಚ್ಚಿಟ್ಟಿರೋದು. ಒಬ್ಬ ವ್ಯಕ್ತಿಗೆ ತನ್ನ ಸಾವು ಹತ್ತಿರ ಬರ್ತಾ ಇದೆ ಅಂತ ಗೊತ್ತಾದಾಗ ಅವನ ಮನಸ್ಸಲ್ಲಿ ಏನು ಓಡ್ತಾ ಇರುತ್ತೆ? ತನ್ನ ಹತ್ತಿರ ಇರೋ ಬೆಲೆ ಬಾಳುವ ವಸ್ತುವನ್ನು ಎಲ್ಲಿ ಬಚ್ಚಿಟ್ಟಿರ್ತಾನೆ?
ಇದನ್ನು ಹೇಗೆ ಪತ್ತೆ ಹಚ್ಚಬೇಕು ಅಂತ ಆದಷ್ಟು ಬೇಗ ನಾನು ಹೇಳ್ತೀನಿ. ನೀನು ಹೊರಡು ದಣಿ.
ಸರಿ.
ಆದರೆ ಒಂದು ವಿಷಯ, ಮ್ಯಾಪ್ ವಿಚಾರ ನಮ್ಮಲ್ಲೇ ಇರಬೇಕು.
ಸರಿ ದಣಿ, ಹಾಗಾದ್ರೆ ನಾನು ಬರ್ತೀನಿ.
ಭಾರತಿ ಶಂಕರ ಲೇಔಟ್, ಶೃಂಗೇರಿ. ಶೃಂಗೇರಿಯಲ್ಲಿ ನಿಮ್ಮದೇ ಆದ ಸೂರು ಹೊಂದುವ ಕನಸಿದೆಯೇ? ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ಶೃಂಗೇರಿ ಶಾರದಾ ಪೀಠದಿಂದ 1 ಕಿಲೋಮೀಟರ್ ದೂರ ಹಾಗೂ ಗುರುನಿವಾಸದಿಂದ ಕೇವಲ 500 ಮೀಟರ್ ಅಂತರದಲ್ಲಿ ಸುಸಜ್ಜಿತ ರಸ್ತೆ ಸೌಲಭ್ಯ, ಕಾಂಕ್ರೀಟ್ ಒಳಚರಂಡಿ ವ್ಯವಸ್ಥೆ, ಉತ್ತಮ ನೀರಿನ ವ್ಯವಸ್ಥೆ, ವಿದ್ಯುತ್ ಸಂಪರ್ಕ ಸೇರಿದಂತೆ ಸಕಲ ಸೌಲಭ್ಯಗಳನ್ನು ಹೊಂದಿರುವ ನಿವೇಶನಗಳು ನಿಮಗೆ ಬೇಕಾದ ಅಳತೆಯಲ್ಲಿ ದೊರೆಯುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀ ಭಾರತಿ ಶಂಕರ ಲೇಔಟ್, ಶೃಂಗೇರಿ. ದೂರವಾಣಿ ಸಂಖ್ಯೆ 7483915794 ಹಾಗೂ 6362793285.
ಹಾಯ್, ಏನಿಲ್ಲಿ ಯಾಕೆ ಬಂದಿದ್ದು? ಬೆಂಗಳೂರಿಂದ ಬರ್ಬೇಕಾದ್ರೆ ಹೇಳಲೇ ಇಲ್ಲ ಅನ್ನೋದನ್ನ ಬಿಟ್ಟು ಬೇರೆ ಏನಾರಿದ್ರು ಕೇಳೋದಿದ್ರೆ ಹೇಳಮ್ಮ.
ಓಯ್, ಏನು ತಮಾಷೆ ಮಾಡ್ತಿದ್ಯಾ?
ಛೇ, ಈ ಪ್ರಶ್ನೆ ನನ್ನ ಲೀಸ್ಟಿಗೆ ಸೇರಿಸಿಲ್ಲ ನೋಡು.
ನಿಂಗೂ ಈ ಊರಿಗೂ ಏನ್ ಸಂಬಂಧ? ಏನಕ್ಕೆ ಇಲ್ಲಿಗೆ ಬಂದಿದ್ಯಾ?
ಹಾಂ, ನಿಜ ಹೇಳಬೇಕಾ?
ಹೌದು.
ನಿನಗೆ ಕಾಳು ಹಾಕೋಣ ಅಂತ.
ಹಲೋ, ನಾನು ಹೇಗೆ ಕಾಣಿಸ್ತಿದ್ದೀನಿ ನಿನ್ ಕಣ್ಣಿಗೆ?
ಏ, ಸಖತ್ತಾಗಿ ಕಾಣ್ತಿದ್ಯಲ್ಲೇ, ಡೌಟಾ?
ಹಲೋ, ಇದನ್ನೆಲ್ಲ ಸಂದಿನ ಹತ್ರ ಇಟ್ಕೋ. ನಿನ್ನಂತವ್ರನ್ನ ಬೇಜಾನ್ ಜನ ನಾನು ನೋಡಿದ್ದೀನಿ. ಇಲ್ಲಿಗೆ ಯಾಕೆ ಬಂದಿದ್ಯಾ ನಿಜ ಹೇಳು.
ನಿಜ ಕಣಮ್ಮ, ನಿಮ್ಮ ಮನೇಲಿ ಏನಾರು ಮಾಡಿ ಒಪ್ಸಿ ಮದುವೆ ಆಗೋಣ ಅಂತಾನೆ ಬಂದಿರೋದು.
ಓ, ಮತ್ತೆ ಆ ಸನ್ನಿನ ಜೊತೆ ಜಾತ್ರೆ ಸುತ್ತಿದ್ದು? ನೋಡು, ಇದು ಬೆಂಗಳೂರಲ್ಲ. ಅಲ್ಲಾಡಿದಾಟನೇ ಇಲ್ಲೂ ಆಡಿ ತರಲೆ ಮಾಡೋಕ್ ಬಂದಿದ್ರೆ ಮೊದಲು ನೀನು ಊರ್ ಬಿಟ್ಟು ಹೋಡು.
ಓಹೋ, ನೀವು ಹುಡುಗಿರು ಯಾಕೆ ಹಿಂಗೆ? ನೀವು ಡೈಲಿ ಒಬ್ಬೊಬ್ರ ಜೊತೆ ಸುತ್ತ ಬರ್ಬೋದು, ನಾವು ಸುತ್ತ ಬಂದರೆ ಹಿಂಗಾ? ನೀವು ಅಣ್ಣ, ಫ್ರೆಂಡು, ಕಸಿನು ಅಂತ ಒಬ್ರ ಕತೆ ಇನ್ನೊಬ್ರ ಹತ್ರ ಹೇಳ್ಕೊಂಡು ಹತ್ತಾರು ಜನನ ಮೇಂಟೈನ್ ಮಾಡ್ತೀರಿ, ನಾವು ಮಾಡಂಗಿಲ್ವಾ?
ಅಪ್ಪ ಪುಣ್ಯಾತ್ಮ, ನೀನು ಬೆಂಗಳೂರಲ್ಲಿ ಮಾಡಿದ್ದು ಇದನ್ನೇ, ಇದು ನಮ್ಮೂರು. ಇಲ್ಲೂ ನೀನು ಹೀಗೆ ಆಡಿದ್ರೆ ನಮ್ಮಿಬ್ರಿಗೆ ಸಮಸ್ಯೆ ಆಗುತ್ತೆ.
ಸರಿ, ಏನು ಮಾಡು ಅಂತೀಯ?
ನಮ್ಮಿಬ್ರ ಜೊತೆ ಫ್ಲರ್ಟ್ ಮಾಡೋದನ್ನ ಬಿಟ್ಟು ಮೊದಲು ಹೊರಡು ನೀನು ಬೆಂಗಳೂರಿಗೆ.
ಹಲೋ ಮಿಸ್ ಸಂಗೀತಾ, ಈ ಮ್ಯಾಟ್ರ್ ನಿಮಗೆ ಬೇಕಿತ್ತಾ? ನಾನು ಈ ಊರಿಗೆ ಬಂದಿದ್ದ ಕತೆನೇ ಬೇರೆ ಇದೆಯಮ್ಮ. ಸುಮ್ಮನೆ ನೀವಿಬ್ರು ಯಾಕೆ ಟೆನ್ಷನ್ ಆಗ್ತೀರಾ? ಇದನ್ನ ಮಾತಾಡೋಕ್ಕ ನನ್ನ ಇಲ್ಲಿ ಕರೆಸಿದ್ದು?
ಹಲೋ, ನಿನ್ ಬುದ್ಧಿ ಏನಂತ ನಂಗೆ ಗೊತ್ತಿಲ್ವಾ? ನಿನ್ ಮಾತನ್ನ ಇಡೀ ಊರೇ ನಂಬೋದು, ಆದ್ರೆ ನಾವು ನಂಬಲ್ಲ. ನಿನ್ನನ್ನ ಇವತ್ತು ನಿನ್ನೆಯಿಂದ ನೋಡ್ತಿರೋದಲ್ಲ, ಗೊತ್ತಾಯ್ತಾ?
ಸರಿ, ನಾನು ಇಲ್ಲಿದ್ದರೆ ನಿಮಗೇನು ಪ್ರಾಬ್ಲಮ್ಮು?
ಮನೆಯವ್ರ ಹತ್ರ ಎಲ್ಲಿ ಹಾಕೊಡ್ತೀಯೋ ಅಂತ ಭಯ ನಮಗೆ.
ನೋಡು, ನಾನು ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ನಾನು ಬಂದಿರೋ ಕಾರಣನೇ ಬೇರೆ ಇದೆ. ನನ್ನಿಂದ ನಿಮ್ಮಿಬ್ರಿಗೆ ಏನೂ ಪ್ರಾಬ್ಲಮ್ ಆಗಲ್ಲ, ಓಕೆನಾ?
ನೀನು ಇಷ್ಟು ಹೇಳ್ತಿದ್ಯಾ ಅಂದರೆ ನಂಬ್ತೀನಿ, ಓಕೆ. ಬಟ್ ನೀನು ನಿಜವಾಗ್ಲೂ ಬಂದಿರೋ ಕಾರಣ ಏನು?
ಹೋಗ್ತಾ ಹೋಗ್ತಾ ಎಲ್ಲ ಗೊತ್ತಾಗತ್ತೆ. Just wait and watch.
ಮರೆಯಾದರು ಮರೆಯಾದರು ಸರಿ ಸಜ್ಜನ ಮರೆಯಾದರು.